ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಸ್ವಾಮಿ ಮಹಾರಾಜ ಕೀ ಜೈ. ಎಲ್ಲ ದತ್ತಾತ್ರೇಯ ಭಕ್ತಾದಿಗಳಿಗೂ ಮತ್ತು ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಬರುವ ದಿನಗಳಲ್ಲಿ ದತ್ತ ಮಹಾರಾಜರು ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುರ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಅನುಗ್ರಹಿಸಲಿ ಅಂತ ಹೇಳ್ತಾ ಇವತ್ತಿನ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ತಂದಿದ್ದೀನಿ. ಸೊ ಇದು ಸುಮಾರು ಒಂದು ವರ್ಷದಿಂದ ಸೊ ಈ ಒಂದು ಪ್ರೊಸೀಜರ್ ಇತ್ತು. ನಾವು ಏನು ಹೇಳಿದ್ವಿ ಅಂದರೆ, ಪ್ರತಿ ದಿವಸ ಯಾರ್ಯಾರು ದತ್ತ ಮಹಾರಾಜರ ಭಕ್ತರಿದ್ದಾರೋ ಯಥಾಶಕ್ತಿ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಸಾವಿರ ರೂಪಾಯಿ ನೀವು ಸಂಪಾದನೆ ಮಾಡಿದ್ರೆ ಅದರಲ್ಲಿ ಒಂದು ಐವತ್ತು ರೂಪಾಯಿ ಆದರೂ ನೀವು ಒಂದು ದತ್ತ ಮಹಾರಾಜರ ಒಂದು ಅನ್ನ ಅನ್ನಪೂರ್ಣೇಶ್ವರಿಯ ಮಾಧುಕರಿ ಸೇವೆಗೆ ಮೀಸಲಾಗಿಡಿ ಅಂತ ನಾನು ಸುಮಾರು ಜನಕ್ಕೆ ನಾನು ಹೇಳಿದ್ದೆ. ಸೊ ಇದು ನಾನು ಹೇಳಿ ಒಂದು ವರ್ಷ ಮೇಲೆ ಆಗಿದೆ. ಸೊ ನಾನು ಕೂಡ ಅಮೌಂಟು ಅವ್ರ ಹತ್ರ ಯಾರ ಹತ್ರನೂ ನಾನು ಕೇಳಿರಲಿಲ್ಲ. ಸೊ ಅದು ಏನಾಗೋಯ್ತು, ಮೊನ್ನೆ ನಮ್ಮ ಒಂದು ದೇವಸ್ಥಾನದ ಒಂದು ವಿಶೇಷ ಕಾರ್ಯಕ್ರಮಗಳು ಸುಮಾರು ನಡೆದು ನಡೆದ ಮೇಲೆ ತದನಂತರ ಒಬ್ಬರು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಏನು ಹೇಳ್ತಾರೆ ಅಂದರೆ ಅವರು, ಸಂತೋಷ್, ನೀವು ಒಂದು ಕೆಲಸ ಮಾಡಿ, ಪ್ರತಿ ಗುರುವಾರ ಒಂದು ಮಾಧುಕರಿ ಸೇವೆಯನ್ನು ನೀವು ಪ್ರಾರಂಭ ಮಾಡಿ. ಸೊ ಪ್ರತಿ ಗುರುವಾರ ಅಂದರೆ ನನಗೆ ಒಂದು ಸೆಕೆಂಡು ಸಾಮಾನ್ಯದ ಕೆಲಸ ಅಲ್ಲ, ಒಂದೊಂದು ಅದ್ರ ಹಿಂದೆ ಪರಿಶ್ರಮ ಇದೆಯಲ್ಲ. ನಾನು ಈ ವಿಚಾರಗಳನ್ನು ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಬಾರ್ದು, ಆದರೂ ಕೂಡ ನಾನು ಹೇಳ್ತೀನಿ. ಇದಕ್ಕೆ ತಗುಲುವಂಥ ವೆಚ್ಚ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕೇಸರಿ ಬಾತು ಮತ್ತು ಒಂದು ಪಲಾವ್ ಮಾಡೋದು. ನಾನು ಏನು ಮಾಡ್ತೀನಿ ಅಂದರೆ, ನನ್ನ ಎಕ್ಸ್ಪೀರಿಯನ್ಸೇ ಫಸ್ಟ್ ಹೇಳ್ತೀನಿ, ಮಾಡೋದಾ ಅಂತ ಫಿಕ್ಸ್ ಆಗ್ತೀನಿ, ಮಾಡ್ಕೊಂಡು ಹೋಗ್ತೀನಿ. ಹನ್ನೊಂದು ವಾರದ ಹಿಂದಿನ ಕತೆ ಇದು ನಡೆದಿರೋದು. ಓಕೆ, ಇವತ್ತು ಇವತ್ತು ಮಾಡಿರ್ತಕ್ಕಂಥ ಒಂದು ಅನ್ನದಾನದ ಸೇವೆ, ಹನ್ನೊಂದನೇ ವಾರದ ಅನ್ನದಾನದ ಸೇವೆ ಇವತ್ತು. ನಾಳೆಗೆ ನಮ್ಮ ದೇವಸ್ಥಾನ ಅಂದರೆ ಜನವರಿ ಎರಡನೇ ತಾರೀಕು ಶುಕ್ರವಾರ ನಮ್ಮ ದೇವಸ್ಥಾನ ಓಪನಿಂಗ್ ಆಗಿ ಎಕ್ಸಾಕ್ಟ್ ಆಗಿ ಒಂದು ವರ್ಷ ಸಂಪೂರ್ಣವಾಗಿ ಮುಗಿಯುತ್ತೆ. ಸೊ ಏನಾದರೂ ಒಂದು ಪ್ರಸಾದ ಹೆಂಗಾದ್ರೂ ಮಾಡಿ ಮಾಡಲೇಬೇಕು ಅನ್ನೋದು ಒಂದು ದೃಢ ಸಂಕಲ್ಪ ನನಗೆ. ಏನು ಮಾಡೋದು, ಮಾಡೋದಾ ಬಿಡೋದಾ, ಮಾಡೋದಾ ಬಿಡೋದಾ, ಕೊನೆಗೂ ಕಷ್ಟಪಟ್ಟು ಪ್ರಾರಂಭಿಸ್ತೀನಿ. ಫಸ್ಟು I will contact ಒಬ್ಬ ಅಡುಗೆ ಮಾಡೋವನ್ನ ಕೇಳ್ತೀನಿ. ಅವನು ಏನು ಹೇಳ್ತಾನೆ ಅಂದರೆ, ನೀವು ಐವತ್ತು ಜನಕ್ಕಾದರೂ ಮಾಡಿಸಿ, ನೂರು ಜನಕ್ಕಾದರೂ ಮಾಡಿಸಿ, ನನಗೆ ಎಂಟುನೂರು ರೂಪಾಯಿ ಕೊಡ್ಬೇಕು ನೀವು. ಒಂದು ಎರಡು ಸಾವಿರದ ನೂರು ರೂಪಾಯಿ, ಒಂದು ಎಂಟುನೂರು ರೂಪಾಯಿ ಎಷ್ಟಾಯಿತು? ಮೂರು ಸಾವಿರ ಹತ್ತತ್ರ ಆಯಿತು. ನಾನು ಅಲ್ಲಿ ಒಂದು ವಿಚಾರ ಮಾಡ್ತೀನಿ, ಏನಂತ ಅಂದರೆ, ಸದ್ಯದ ಮಟ್ಟಿಗೆ ನಾನೇ ಅಡುಗೆನ ಮಾಡೋದು ಅಂತ ಡಿಸೈಡ್ ಮಾಡ್ತೀನಿ. ಫಸ್ಟ್ ವೀಕು ಒಂದು ಇಪ್ಪತ್ತೈದು ಜನಕ್ಕೆ ಅಡುಗೆ, ಒಂದು ಪಲಾವು, ಒಂದು ಕೇಸರಿ ಭಾತ್ ಮಾಡ್ತೀನಿ. ಸೊ ಸೆಕೆಂಡ್ ವೀಕ್ ಇದೇ ಥರ ಇದೇ ಥರ ಒಂದು ಸುಮಾರು ಒಂದು ಐದರಿಂದ ಆರು ವಾರ ಬರೀ ಇಪ್ಪತ್ತೈದು ಜನಕ್ಕೇನೆ ನಾನು ಮಾಡಿ ಒಂದು ಚಿಕ್ಕದಾಗಿ ಒಂದು ಕವರಲ್ಲಿ ಹಾಕಿ ಎಲ್ಲೆಲ್ಲಿ ಗಾರೆ ಕೆಲಸದವ್ರು ಇರ್ತಾರೋ, ಎಲ್ಲೆಲ್ಲಿ ಭಿಕ್ಷುಕರು ಇರ್ತಾರೋ ಅಲ್ಲಿ ಹೋಗಿ ಕೊಟ್ಟು ಬರುವಂಥ ಒಂದು ಕಾರ್ಯಕ್ರಮನ ನಾನು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ ಎಲ್ಲೋ ಒಂದು ಮತ್ತೆ ಅಂದರೆ ಮನುಷ್ಯನಿಗೆ ಮತ್ತಷ್ಟು ಬೇಕು ಅನ್ನೋ ಒಂದು ಆಸೆ ಅನ್ನೋ ಥರ ಜಾಸ್ತಿ ಮಾಡೋಣ. ಅಲ್ಲಿ ಮಾಡಿರ್ತಕ್ಕಂಥ ಪ್ರತಿ ಪಲಾವು ತುಂಬ ಚೆನ್ನಾಗಿಯೇ ಬರ್ತಾ ಇತ್ತು. ಅದಕ್ಕೆ ಮೇನ್ ಸೀಕ್ರೆಟ್ ವರ್ಡ್ ಏನು ಗೊತ್ತಾ? ನಾನು ಪ್ರತಿ ಪ್ರಸಾದ ಮಾಡುವಾಗ ಕೂಡ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನುವಂಥ ಬೀಜ ಮಂತ್ರವನ್ನು ಓದ್ತಾ ಇದ್ದೆ. ಸೊ ಇಲ್ಲಿ ಪ್ರಸಾದನೂ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ರಿಸಲ್ಟು ಚೆನ್ನಾಗಾಗುತ್ತೆ, ಇದೆಲ್ಲ ಎವ್ರಿಥಿಂಗ್ is ಒಂದು ಕಡೆ ತುಂಬ ಚೆನ್ನಾಗಿ. ಇವತ್ತು ಕೂಡ ನಾನು ಸುಮಾರು ಒಂದು ಎಂಬತ್ತು ಜನಕ್ಕೆ ದತ್ತ ಮಹಾರಾಜ ಕೃಪಾಶೀರ್ವಾದದಿಂದ ಮಾಧುಕರಿ ಪ್ರಸಾದವನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ. ನಿಜವಾಗಿಯೂ ಅಲ್ಟಿಮೇಟ್. ಬಟ್ ಇನ್ನು ಮುಂದೆ ಇರ್ತಕ್ಕಂಥ ವಿಚಾರ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಇದನ್ನು ನೀವು ಕೇಳಿಸ್ಕೊಳ್ಳಿ. ನಾನು ಹೇಳುವಂಥ ವಿಚಾರ ಏನಪ್ಪ ಅಂತಂದರೆ, ನಾಳೆಯಿಂದಾನೆ ನಾಳೆಯಿಂದಾನೆ ಹಂಡ್ರೆಡ್ ಪರ್ಸೆಂಟು ನಾನು ಹೇಳಿರೋ ಥರ ನೀವು ಮಾಡಿ. ಸೊ ಐದು ವಾರದಲ್ಲಿ ಆಗುವಂಥ ವ್ಯತ್ಯಾಸಗಳನ್ನು ನೀವು ಗಮನಿಸ್ತೀರ. ಏನಪ್ಪ ಮಾಡೋದು? ಪ್ರತಿ ದಿವಸ ನೀವು ಮನೆಯಿಂದ ವ್ಯಾಪಾರಕ್ಕೆ ಹೊರಡುವಾಗ ಒಂದು ಐದು ರೂಪಾಯಿ ಕಾಯಿನನ್ನು ಕೈಯಲ್ಲಿ ತಗೋಬೇಕು, ಅಥವಾ ಒಂದು ರೂಪಾಯಿ ಕಾಯಿನು, ಎರಡು ರೂಪಾಯಿ ಕಾಯಿನು, ಒಂದು ಹತ್ತು ರೂಪಾಯಿ ನೋಟು, ಎಷ್ಟೋ ನಿಮಗೇನು ಅನ್ಸುತ್ತೋ ಅದನ್ನು ಕೈಯಲ್ಲಿ ತಗೊಂಡು ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ.
ಅಕ್ಷಯಾಮಿ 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 ಮೂರು ಸಾರಿ. ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅಕ್ಷಯಾಮಿ ಅಕ್ಷಯಾಮಿ ಅನ್ನೋ ಒಂದು ಮಂತ್ರ ಮೂರು ಸಾರಿ. ಅದನ್ನು ಬಲಗೈಯಲ್ಲಿ ಹಿಡ್ಕೊಂಡು ಒಂದು ಆರೆಂಜ್ ಯೆಲ್ಲೋ ಕಲರ್ ಒಂದು ಚೀಲ ಹೊಲಿಸ್ಬೇಕು. ಯೆಲ್ಲೋ ಕಲರ್ ಚೀಲದಲ್ಲಿ ಆ ಫೈವ್ ರುಪೀಸ್ನ ಹಾಕಿ ಹಾಕಿ ಒಂದು ಇದು ಮಾಡಿ ಇಪ್ಪತ್ತೊಂದು ಸಾರಿ ಈ ಒಂದು ಜಪವನ್ನು ಮಾಡಿ ಮನಸ್ಸಲ್ಲಿ ಅನ್ಕೋಬೇಕು, ದತ್ತಪ್ರಭುಗಳೇ ಇದು ನಿಮ್ಮ ನಿಮ್ಮ ಅನ್ನದಾನದ ಸೇವೆಗೆ ಅಂತ ಹೇಳಿ ಐದು ರೂಪಾಯಿ ನೀವು ಆ ಜೋಳಿಗೆಗೆ ಹಾಕ್ಬೇಕು. ಐದು ರೂಪಾಯಿ ಜೋಳಿಗೆಗೆ ಹಾಕಿ ಇದು ಐದು ವಾರ ನೀವು ಸತತವಾಗಿ ಮಾಡಬೇಕು. ಓಕೆ, ನಿಮ್ಮ ಡೆವಲಪ್ಮೆಂಟ್ಸು ಮೂರು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸ್ಟಾರ್ಟಿಂಗೇ ನಿಮ್ಗೆ ಗೊತ್ತಾಗುತ್ತೆ, but will be come out ಅಂದರೆ ರಿಸಲ್ಟ್ ಬರಬೇಕು ಅಂದರೆ ಒಂದು ಮೂರು ವಾರ ನಿಮಗೆ ಈ ಸಮಯ ತಗೊಳುತ್ತೆ. ಇದನ್ನ ಮಾಡುವಾಗ ಒಂದು ಅಗರಬತ್ತಿಯನ್ನು ದತ್ತ ಮಹಾರಾಜ ಮುಂದೆ ಅಂಟಿಸ್ಬೇಕು, ಒಂದು ದೀಪವನ್ನು ಮುಂದೆ ಇಡಬೇಕು. ಮನೆಯಿಂದ ಹೋಗುವಾಗ ಇದು ಜಸ್ಟ್ ಎಷ್ಟಪ್ಪ ಒಂದು ಹದಿನೈದು ನಿಮಿಷದಲ್ಲಿ ಈ ಕೆಲಸ ಮುಗಿದು. ಸೊ ಅಷ್ಟು ಮಾಡಿ ನಾಳೆ ಶುಕ್ರವಾರ ಇದೆ, ತುಂಬ ವಿಶೇಷವಾಗಿರ್ತಕ್ಕಂಥ ದಿನ ಬೇರೆ. ಸೊ ಅಷ್ಟು ನೀವು ನಾಳೆಯಿಂದ ಸ್ಟಾರ್ಟ್ ಮಾಡಿ. ತ್ರೀ ವೀಕ್ಸ್ ಆದ ನಂತರ ನಿಮ್ಮ ಡೆವಲಪ್ಮೆಂಟ್ಸ್ ಅದು ಅಪ್ ಇದೆಯೋ ಡೌನ್ ಇದೆಯೋ ನನಗೆ ಫೋನ್ ಮಾಡಿ ತೋರಿಸಿ ಹೇಳಿ. ನೆಕ್ಸ್ಟು ಆ ಫೈವ್ ರುಪೀಸ್ನ ಹಾಕಿರ್ತಕ್ಕಂಥ ಫೈವ್ ರುಪೀಸು ಏನು ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ನೀವು ಜಸ್ಟ್ ಎಷ್ಟಪ್ಪ ಖರ್ಚಾಗುತ್ತೆ ನಿಮಗೆ ಐದು ವಾರಕ್ಕೆ ಅಂದರೆ ಒಂದು ನೂರೈವತ್ತು ರೂಪಾಯಿ, ಸಾರಿ ಒಂದು ಮೂರು ವಾರ ಅಂತಂದರೆ ಐದು ಮೂರಲೆ ಹದಿನೈದು, ನೂರೈವತ್ತು ರೂಪಾಯಿ ನಿಮ್ಮದು ಖರ್ಚಾಗುತ್ತೆ ನೋಡಿ. ಸೊ ಎಷ್ಟರ ಮಟ್ಟಿಗೆ ಇದನ್ನು ನಾನು ಸುಮಾರು ಜನಕ್ಕೆ ನಾನು ಹೇಳಿದ್ದೆ. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಅನ್ನದಾನ ನಡೀತಾ ಇದೆ ಅಂತಂದರೆ ಅವರು ಐದೈದು ರೂಪಾಯಿ, ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಹಾಕಿರ್ತಕ್ಕಂಥ ದುಡ್ಡು ಇವತ್ತು ಈ ಅನ್ನದಾನದ ಸೇವೆ ನಡೀತಾ ಇದೆ. ರಿಯಲ್ ಆಗಿ ಎಷ್ಟು ಪಾಸಿಟಿವ್ ರಿಸಲ್ಟು ಅದು ಬಂದಿದೆ ಅಂದರೆ ನಿಜವಾಗಿಯೂ ನಾನು ಹೇಳ್ತಾ ಇರೋದು ನಿಮಗೆ ಬರೀ ಒನ್ ಫಿಫ್ಟಿ ರುಪೀಸ್, ನೂರೈವತ್ತು ರೂಪಾಯಿದಿಂದ ಇನ್ನೂರ ಐವತ್ತು ರೂಪಾಯಿ ಒಳಗೆ ನಿಮಗೆ ಗೊತ್ತಾಗುತ್ತೆ.
ಸೊ ಇನ್ನೂರ ಐವತ್ತು ರೂಪಾಯಿ ಒಂದೇ ಸಾರಿ ಹಾಕೋದಲ್ಲ, ಪ್ರತಿ ದಿವಸ ನಿಮ್ಮ ಜೇಬಲ್ಲಿ ಒಂದು ರೂಪಾಯಿ ಇರುತ್ತೋ ಎರಡು ರೂಪಾಯಿ ಇರುತ್ತೋ, ಯೆಲ್ಲೋ ಕಲರ್ ಬಟ್ಟೆ ತಗೋಬೇಕು, ನಾನು ಹೇಳಿರೋ ಮಂತ್ರವನ್ನು ಜಪ ಮಾಡಿ ಅದನ್ನು ಹಾಕಬೇಕು ನೋಡಿ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ವಾರ ಒಂದು ವಾರ ಆಗಿರುತ್ತೆ, ಹಾಕಿರ್ತೀರ, ಸಕ್ಸಸ್ ಆಗಿರಲ್ಲ, ಬಿಟ್ಬಿಡ್ತೀರ. ಹಂಗೆ ಮಾಡಿ ಒಂದು ಐದು ವಾರ ನೀವು ವಿಶ್ವಾಸ ಇಟ್ಟು ಮಾಡಿ, ಖಂಡಿತವಾಗಿಯೂ ದತ್ತ ಮಹಾರಾಜರು ಆ ಒಂದು ಸೇವೆಗೆ ಯಾವತ್ತೂ ಕೂಡ, ಮಾಧುಕರಿ ಸೇವೆಗೆ ಯಾವತ್ತೂ ಕೂಡ ಅವರು ಅದನ್ನು ಅವರು ಆ ಒಂದು ಶ್ರದ್ಧಾ ಭಕ್ತಿ ಯಾವತ್ತೂ ಗುರುಗಳ ವಿಚಾರದಲ್ಲಿ ಕಡಿಮೆ ಆಗಿಲ್ಲ. ಸೊ ಖಂಡಿತವಾಗಿಯೂ ನಾನು ಇವಾಗ ಈ ಗುರುವಾರ ಅಂದರೆ ಜನವರಿ ಒಂದನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ದಿನ ನಡೆದಿರ್ತಕ್ಕಂಥ ಒಂದು ಮಾಧುಕರಿಯ ಸೇವೆಯ ಒಂದು ವಿಡಿಯೋನ ಇದರ ಜೊತೆ ನಾನು ಲಿಂಕ್ ಮಾಡಿ ಕಳಿಸ್ತೀನಿ, ನೀವು ನೋಡಿ. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಈ ಸಾರಿ ನೀವು ಗಮನಿಸ್ಬೋದು, ಸ್ಟಾರ್ಟಿಂಗ್ಗೆ ಒಂದು ಗುರುವಿನ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಂಗೆ ನಿನ್ನೆ thirty first night thirty first Ekadashi ಇತ್ತು. ಇವತ್ತು ಗುರುಗಳ ವಾರ ಗುರುವಾರ. ಸೊ ಅದು ರಾಯರೇ ಇರಲಿ, ಸ್ವಾಮಿ ಮಹಾರಾಜರಿರಲಿ, ದತ್ತ ಮಹಾರಾಜರಿರಲಿ, ಅವ್ರು ಯಾರೇ ಇರಲಿ, ಗುರು ಪರಂಪರೆ ಅಂದರೆ ಒಂದೇ ಇರುತ್ತೆ. ಖಂಡಿತವಾಗಿ ಹನ್ನೊಂದನೇ ವಾರ ನಡೆದಿರ್ತಕ್ಕಂತಹ ಈ ಒಂದು ಮಾಧುಕರಿಯ ಸೇವೆಯ ಒಂದು ವಿಡಿಯೋನ ನೀವು ನೋಡ್ಕೊಂಡು ಬನ್ನಿ. ಖಂಡಿತವಾಗಿಯೂ ನನ್ನ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ಅನ್ನದಾನದ ಒಂದು ಪ್ರಸಾದದ ಸೇವೆ ಹನ್ನೊಂದು ವಾರ ಯಶಸ್ವಿಯಾಗಿ ನಡೀತಾ ಇದೆ. ಆ ಒಂದು ನಡೀತಾ ಇರ್ತಕ್ಕಂಥ ಅನ್ನದಾನದ ಅನ್ನದಾಸೋಹದ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಕ್ಕಂಥ ಪ್ರತಿ ಒಬ್ಬರಿಗೂ ಕೂಡ ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಅವ್ರಿಗೆ ಒಂದು ಎಲ್ಲವೂ ಅವ್ರು ಅಂದ್ಕೊಂಡಿರ್ತಕ್ಕಂಥ ಪ್ರತಿಯೊಂದು ಕಾರ್ಯವೂ ಯಶಸ್ವಿ ಯಶಸ್ವಿ ಆಗಲಿ ಅಂತ ಹೇಳ್ತಾ ಈ ಒಂದು ಫಸ್ಟು ನೀವು ವಿಡಿಯೋ ನೋಡ್ಕೊಂಡು ಬನ್ನಿ, ಪ್ರಸಾದ ಯಾವ ಥರ ಡಿಸ್ಟ್ರಿಬ್ಯೂಟ್ ಆಯಿತು, ತುಂಬ ಚೆನ್ನಾಗಾಗಿದೆ. ಬನ್ನಿ ಹಂಗಾರೆ ನೋಡ್ಕೊಂಡು ಬನ್ನಿ ಆ ಒಂದು ಪ್ರಸಾದ ಡಿಸ್ಟ್ರಿಬ್ಯೂಷನ್ ವಿಡಿಯೋ.
My hand clear?
ಹಾ ಕೊಡ್ತೀನಣ್ಣ. ಅಯ್ಯೋ, ಅದ್ರಲ್ಲಿ ಏನಿಲ್ಲ, ಎಲ್ಲ ತಿನ್ನೋದೇ ಅಲ್ವಾ? ಇನ್ನೊಂದು ಹಾಕಿ, ಇನ್ನೊಂದು ಪ್ಲೇಟ್, ಇನ್ನೊಂದು ಪ್ಲೇಟ್ ಸರ್, ಪ್ಲೇಟ್ ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ. ಏನ್ ಬಿಬಿಎಂಪಿ ಕೆಲಸ?
ಪೂರ್ತಿ ಬರ್ಲಿಕ್ಕೆ ಬಿಡ್ಬೇಕಾ? ದೂರ ನಿಂತು. ಜಯ ಮಾತಾಜಿ ರೀ. ಪ್ಲೇಟ್ ತಗೊಳ್ಳಿ ಅಮ್ಮ.
ಕಾಲೆಲ್ಲ
ಪ್ರತಿ ಗುರುವಾರ ದತ್ತಾತ್ರೇಯ ಗುರುಗಳ
ಬಾ.
ಈ ಪ್ಲೇಟ್ ಹಾಕೊಂಡಿಲ್ಲ.
ಅವ್ರಿಗೆ ಬೇಕಂತ ಹಾಕ.
ತಗೊಳ್ಳಿ ತಗೊಳ್ಳಿ, ಊಟ ಮಾಡಕ್ಕೆ ತಗೊಂಡು ಹೋಗ್ತಾ ಇದ್ರಲ್ಲ, ಯಾರು ಊಟ ಮಾಡೋದು? ಹಾ ತಗೊಳ್ಳಿ ಅಮ್ಮ, thank you, ಧನ್ಯವಾದ.
ಪಪ್ಪ, ಅಲ್ಲಿ ಸ್ವಾಮಿ ಬಂದಾರ ನೋಡು.
ತಿನ್ನೋರ್ಲ ಇವಾಗ ನಿಮ್ ಕಾಲದಲ್ಲಿ ಹೆಂಗಿದೆ?
ಪಪ್ಪ, ಸ್ವಾಮಿ ಬಂದ.
ಹಾ ಬನ್ನಿ ಸ್ವಾಮಿ ಈ ಕಡೆ. ಇಲ್ಲ, ದತ್ತಾತ್ರೇಯ ಇವತ್ತು ಗುರುವಾರ ಅಲ್ವಾ? ತಗೊಳ್ಳಿ.
ಹಗುರು ಹಗುರು.